ಜಾಂಬವ ಯುವಸೇನಾ nelamangala ತಾಲೂಕು ಶಾಖೆ ವತಿಯಿಂದ ಮಹಿಳಾ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವನ್ನು nelamangalaದ ಹೋಟೆಲ್ ಒಂದರಲ್ಲಿ ಆಯೋಜನೆ ಮಾಡಲಾಗಿತ್ತು.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.
ಜಾಂಬವ ಯುವಸೇನಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ಎಂ ರಮೇಶ್ ಚಕ್ರವರ್ತಿ ಸಾರಥ್ಯದಲ್ಲಿ nelamangala ತಾಲೂಕು ಘಟಕದ ಅಧ್ಯಕ್ಷ ವೆಂಕಟೇಶ್ ನೇತೃತ್ವದಲ್ಲಿ ನಡೆದ ಮಹಿಳಾ ಪದಾಧಿಕಾರಿಗಳ ಆಯ್ಕೆ ಸಮಾರಂಭಕ್ಕೆ ಗೌರವ ಅಧ್ಯಕ್ಷ ಲಿಂಗರಾಜು, ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ, ಉಪಾಧ್ಯಕ್ಷರುಗಳಾದ ದೊಡ್ಡಯ್ಯ, ರವಿಕುಮಾರ್, ಪದಾಧಿಕಾರಿಗಳಾದ ಟಿ ಬೇಗೂರು ಶ್ರೀನಿವಾಸ್ ಸೇರಿದಂತೆ ಯುವಸೇನೆಯ ಇನ್ನಿತರರ ಸಮ್ಮುಖದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಾಂಬವ ಯುವ ಸೇನಾ ಮಹಿಳಾ ಪದಾಧಿಕಾರಿಗಳ ಆಯ್ಕೆಗೆ ಆಗಮಿಸಿದ್ದ ಸಮುದಾಯದ ಮಹಿಳೆಯರಿಗೆ ಪದಾಧಿಕಾರಿಗಳು ಸಂಘಟಿತರಾಗುವ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. nelamangala ತಾಲೂಕು ಘಟಕದ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಜಾಂಬವ ಯುವ ಸೇನಾ nelamangala ತಾಲೂಕು ಶಾಖೆ ವತಿಯಿಂದ ನಡೆದ ಮಹಿಳಾ ಪದಾಧಿಕಾರಿಗಳ ಆಯ್ಕೆ ಬಗ್ಗೆ ತಿಳಿಸಿದರು.
ಇವತ್ತು nelamangala ತಾಲೂಕು ಹೆಣ್ಮಕ್ಳ ಪದಾಧಿಕಾರಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ nelamangala ತಾಲೂಕಲ್ಲಿ ಹೆಣ್ಮಕ್ಳಿಗೆ ಸರಿಸಮಾನವಾಗಿ ತಾಲೂಕು ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟ ಇದರಿಂದಾಗಲಿ ಮತ್ತು ಸರ್ಕಾರದಿಂದ ಇದರಲ್ಲಿ ಏನು ಅನುದಾನ ಸಿಗಬೇಕು ಅಂತ ಸಿಗ್ತದೋ ನಮ್ಮ ಹೆಣ್ಮಕ್ಳಿಗೆ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅವ್ರನ್ನ nelamangala ತಾಲೂಕಲ್ಲಿ ಕರೆಸಿ ಅವ್ರಿಗೆ ಒಂದು ಜಾಗೃತಿ ಮೂಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಹೆಣ್ಮಕ್ಳಿಗೂ ಕೂಡ ಅವರೇ ಹೋಗಿ ಅವರ ಏನು ಹಕ್ಕು, ಸರ್ಕಾರದಿಂದ ಏನು ಹಕ್ಕು ಬರುತ್ತೋ, ಏನು ಹಕ್ಕು ಇದೆ, ಅವರೇ ತಗ್ಗ ಧೈರ್ಯವಾಗಿ ನಿಂತು ಅವರೇ ಪಡೆದುಕೊಳ್ಳೋಕ್ಕೆ ಇವತ್ತು ಅವ್ರಿಗೆ ನಾವು ಇವತ್ತು ಜಾಂಬವ ಯುವ ಸೇನೆ ವತಿಯಿಂದ ಧೈರ್ಯ ತುಂಬಿಸಿದ್ದೀವಿ.
ನಂತರ ಜಾಂಬವ ಯುವ ಸೇನಾ ಘಟಕಕ್ಕೆ ಮಹಿಳಾ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಶೋಭಾ, ಉಪಾಧ್ಯಕ್ಷರುಗಳಾಗಿ ತುಳಸಿ, ಭಾಗ್ಯಮ್ಮ, ಸವಿತಾ, ಕಾರ್ಯದರ್ಶಿಯಾಗಿ ಮಂಜುಳಾ, ಖಜಾಂಚಿಯಾಗಿ ಕಲಾವತಿ, ಸದಸ್ಯರುಗಳಾಗಿ ಪಾರ್ವತಮ್ಮ, ಪೂಜಮ್ಮ, ಜಯಮ್ಮ ಸೇರಿದಂತೆ ಇನ್ನಿತರರ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ಎಂ ರಮೇಶ್ ಚಕ್ರವರ್ತಿ ಮಾತನಾಡಿ, ಜಾಂಬವ ಸಮುದಾಯ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿಯೂ ಹಿಂದುಳಿದಿದ್ದು, ಸರ್ಕಾರ ಕೂಡ ಸಮುದಾಯದ ಅಭಿವೃದ್ಧಿಗೆ ಸೌಲಭ್ಯಗಳನ್ನು ನೀಡಬೇಕಿದೆ. ಜೊತೆಗೆ ಸಮುದಾಯದ ಮಹಿಳೆಯರು ಸಂಘಟಿತರಾಗಬೇಕಿದೆ ಎಂದು ತಿಳಿಸಿದರು.
ನಾನು ಡಾಕ್ಟರ್ ರಮೇಶ್ ಚಕ್ರವರ್ತಿ, ಜಾಂಬವ ಯುವಸೇನೆಯ ಸಂಸ್ಥಾಪಕ ಹಾಗೂ ರಾಜ್ಯ ಸೇವಕ. ಇವತ್ತು ದಿನದಲ್ಲಿ nelamangala ತಾಲೂಕಿನಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನಲ್ಲಿ ಮಾನ್ಯ ವೆಂಕಟೇಶ್ ಅವರು ತಾಲೂಕು ಅಧ್ಯಕ್ಷರು, ಜಾಂಬವ ಯುವಸೇನೆ ಸಂಘಟನೆಯ ತಾಲೂಕು ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಇಡೀ ಸಂಘಟನೆಯ ಪದಾಧಿಕಾರಿಗಳು ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ವಿಚಾರವಾಗಿ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಮುಂಬರುವ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ರಾಜಕೀಯವಾಗಿ ಸರ್ಕಾರಿ ನೌಕರಿ ಆಗಿರಲಿ ಸಮಾನತೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಇವತ್ತು ದಿನದಲ್ಲಿ ನಿಗಮ ಮಂಡಳಿಯಲ್ಲಿ ಸಿಗ್ತಿರುವಂತಹ ಅನುದಾನಗಳು ನನ್ನ ಸಮುದಾಯ ಅಂದರೆ ಒಲೆಮಾದಿಗ ಸಮುದಾಯಕ್ಕೆ ಹೆಣ್ಣು ಮಕ್ಕಳಿಗೆ ಸಿಗಬೇಕಾಗಿರುವಂತಹ ಅನುದಾನಗಳನ್ನ ಕೊಡಿಸ್ಕೊಡುವ ನಿಟ್ಟಿನಲ್ಲಿ ಇವತ್ತು ದಿನದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ ಇವರ ಶೋಭಾಮ್ಮ ಅವ್ರನ್ನ. ಇವರ ಒಂದು ನೇತೃತ್ವದಲ್ಲಿ ಇವತ್ತು ದಿನದಲ್ಲಿ ಏನು 100-150 ಜನ ಹೆಣ್ಣುಮಕ್ಕಳು ಸೇರಿದರೆ ಮುಂಬರುವ ದಿನದಲ್ಲಿ 1000 ಜನ ಮಟ್ಟಿಗೆ ಸೇರಿಕೊಂಡು ಜಾಂಬವ ಯುವಸೇನೆ ಸಂಘಟನೆ ಇಡೀ ರಾಜ್ಯ ಉದ್ದಕ್ಕೂ ಹೆಚ್ಚಾಗಿ ಸಂಘಟನೆಗಳಾಗಬೇಕು ಮತ್ತು ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಪಡ್ಕೊಳ್ಳೋರಾಗಬೇಕು ಅಂತಂತೇಳಿ ಈ ನಿಟ್ಟಿನಲ್ಲಿ ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ.
ಚಿಕ್ಕವರಿಂದ ದೊಡ್ಡವ್ರಿಗಿಂತ ಬಟ್ಟೆಗಳು ಚೆನ್ನಾಗವೆ, ನಮ್ಗೆ ಬಂದು ಖುಷಿ ಆಯಿತು.
ಇದು nelamangala ಬಸ್ ಸ್ಟಾಪ್ ಎದುರುಗಡೆನೆ ಇರೋದು.
ವೆರೈಟಿ ವೆರೈಟಿ ಡ್ರೆಸ್ಸಸ್ ಸಿಗುತ್ತೆ ಇಲ್ಲಿ.
ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಮಕ್ಕಳ ಹಾಗೂ ಮಹಿಳೆಯರ ಬಟ್ಟೆಗಳ ಖಜಾನೆ. 99 ರೂಗಳಿಂದ ಪ್ರಾರಂಭವಾಗಿ 999 ರೂಗಳವರೆಗೆ, ಅದು ಕೂಡ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ.
ಇಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ, ತುಂಬ ಖುಷಿ ಆಯಿತು ನಮಗೆ.
ಫ್ರಾಕ್ಗಳು, ಟಾಪ್ಸ್ಗಳು, ಲೆಗ್ಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಸ್ಗಳು, ಹ್ಯಾಂಕಲ್ ಲೆಗ್ಗಿನ್ಸ್ಗಳು, ಪ್ಲಾಜಾ ಪ್ಯಾಂಟ್ಸ್ಗಳು, ಮಿಡ್ಡಿಗಳು, ಜಗ್ಗಿನ್ಸ್ಗಳು, ಶರ್ಟ್ಗಳು, ಟಿ ಶರ್ಟ್ಗಳು, ನೈಟ್ ಪ್ಯಾಂಟ್ಗಳು, ಜೀನ್ಸ್ಗಳು, ಬರ್ಮೋಡಾ ಸ್ವೆಟರ್ಸ್ಗಳು, ಸೀರೆ ಪೆಟ್ಟಿಕೋಟ್ಗಳು, ರೆಡಿಮೇಡ್ ಬ್ಲೌಸ್ಗಳು ಸೇರಿದಂತೆ ಇನ್ನು ಹತ್ತು ಹಲವು ರೀತಿಯ ಉಡುಗೆ ತೊಡುಗೆಗಳು ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್ನಲ್ಲಿ ಲಭ್ಯ. ಸದಾ ಭೇಟಿ ಕೊಡಿ ತಿರ್ಪುರ್ ಕೋಲ್ಕತ್ತಾ ಕಾಟನ್ ಬಜಾರ್, ಗೀತಾ ಜ್ಯುವೆಲರಿ ಹೌಸ್ ಪಕ್ಕ, ಸಿವಿಲ್ ಬಸ್ ಸ್ಟ್ಯಾಂಡ್ ಎದುರು, nelamangala.